ಏನದ?
ಮಗನ LETTER.
First LETTER.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ಪೆಷಲ್ ಒಂದು ಪಲ್ಯ ಮಾಡೋಣ ಅಂತ ಇದ್ದೀನಿ. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮನೆಯವರು ಪತ್ರೊಡೆ ಮಾಡು ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದರು. ನನಗೆ ಅಕ್ಕಿ ನೆನೆಸೋದೇ ಮರ್ತು ಹೋಗ್ಬಿಡ್ತಾಯಿತ್ತು. ಹಾಗಾಗಿ ಇವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ. ಅದು ತುಂಬ ಚೆನ್ನಾಗುತ್ತೆ. ನಮ್ಮ ಮಲೆನಾಡಲ್ಲಿ ಮಳೆಗಾಲದ ಟೈಮಲ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ, ಮತ್ತು ತುಂಬ ಚೆನ್ನಾಗಿ ಕೂಡ ಆಗುತ್ತೆ ಅದು. ನಮ್ಮಲ್ಲಿ ತೋಟದಲ್ಲಿ ಬಿಡುತ್ತೆ ಕೆಸುವು, ಅದನ್ನು ತಂದುಬಿಟ್ಟು ಮಾಡ್ತಾರೆ. ಈ ಕೆಸದಲ್ಲೂ ಕೂಡ ಮಾಡ್ಬೋದು, ಆದರೆ ಮಳೆಗಾಲದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಕೆಸುವಿನಲ್ಲಿ ತೋಟದಲ್ಲಿ ಸಿಗೋ ಕೆಸನ ನಮ್ಮಲ್ಲಿ ಯಾವಾಗ ಬೇಕಾವಾಗಲೂ ಮಾಡ್ತಾರೆ. ನಮ್ಮ ಹಳೆ ಮನೇಲಿ ನಮ್ಮ ಚಿಕ್ಕಮ್ಮ ದೊಡ್ಡ ದೊಡ್ಡ ಗಡಿಗೆ ತುಂಬ ಮಾಡಿಡ್ತಾರೆ. ನಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿರೋ ಎಲೆಗಳನ್ನ ತರ್ತಾನೆ. ಅದಕ್ಕೆ ಎಳೆ ಎಳೆ ಎಲೆಗಳಾಗಬೇಕು, ಅದೊಂಥರ ಸುರುಳಿ ಸುರುಳಿ ಥರ ಸುತ್ತಿರುತ್ತೆ ಎಲೆ. ಎಳೆಯ ಎಲೆ ಆದರೆ ತುಂಬ ಕಡ್ತ ಬರೋದು ಆ ಥರ ಏನೂ ಆಗಲ್ಲ. ಇದು ಸ್ವಲ್ಪ ಕಡ್ತ ಬರುತ್ತೆ. ಅದಕ್ಕೆ ಉಪ್ಪು, ಹುಳಿ, ಸ್ವಲ್ಪ ಖಾರ ಮೂರನ್ನು ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಸುವಿನ ಸೊಪ್ಪಿನ ಪಲ್ಯಕ್ಕೆ ಹೆಚ್ಚಾಗಿ ಮಾವಿನ ಹುಳಿ, ಆಮೇಲೆ ಅಮಟೆಕಾಯಿ ಹುಳಿ, ಇಲ್ಲ ಹುಣಸೆ ಹುಳಿ. ಅಮಟೆಕಾಯಿ ಹುಳಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನನ್ನ ಹತ್ರ ಅಮಟೆಕಾಯಿ ಏನಿರಲಿಲ್ಲ, ಆದರೆ ಮಾವಿನ ಹುಳಿ ಇತ್ತು. ನಾನು ಹೆಚ್ಚಿ ಒಣಗಿಸಿ ಇಟ್ಕೊಂಡಿದ್ದು, ನನಗೆ ಮರ್ತು ಹೋಗ್ಬಿಡ್ತು. ಅದನ್ನು ಬೇಯಬೇಕಿದ್ರೆ ಹಾಕಿದರೆ ಆ ಹುಳಿನೇ ಬರ್ತಾಯಿತ್ತು. ಆಮೇಲೆ ನನಗೆ ನೆನಪಾಯಿತು, ಎಲೆಗಳನ್ನ ಈ ಥರ ಚೆನ್ನಾಗಿ ಹಿಂಗೆ ಜೋಡಿಸ್ಬಿಟ್ಟು ಹೆಚ್ಚಿ ಹಾಕ್ಬೋದು. ಕುಕ್ಕರಲ್ಲಿ ಹಾಕೋದ್ರಿಂದ ಹೆಚ್ಚೋದು ಏನು ಬೇಡ, ಇಡೀ ಇಡೀ ಎಲೆನೂ ಕೂಡ ಹಾಕಿನೇ ಮಾಡಿದ್ರು ಏನಾಗಲ್ಲ. ಯಾಕಂದರೆ ನಾನೊಂದು ಸಲ ಆಮೇಲೆ ಮಿಕ್ಸಿಲಿ ರುಬ್ತೀನಿ, ಆದರೆ ಕೆಲವೊಬ್ಬರು ರುಬ್ಬಲ್ಲ ಅದನ್ನು. ಈ ಇದು ಚಮಚ ಇರುತ್ತೆ ಗೊತ್ತಾ, ಅದರಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡ್ತಾರೆ. ಆದರೆ ನಮಗೆ ಈ ಥರ ರುಬ್ಬಿ ಮಾಡಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಹಾಗೆ ಮಾಡ್ತಾ ಮಾಡ್ತೀನಿ ನಾನು. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ತುಂಬ ದಿನ ಆಗಿತ್ತಲ್ವ, ನಾನು ಪಲ್ಯ ಮಾಡಿದ್ದೇ ನನಗೆ ನೆನಪಿಲ್ಲ, ಹೋದ ವರ್ಷ ಮಾಡಿದ್ದು ಅನಿಸುತ್ತೆ, ಆಮೇಲೆ ನಾನು ಮಾಡಿಲ್ಲ ಅನಿಸುತ್ತೆ. ನಮ್ಮನೇಲಿ ತುಂಬ ದಿನದಿಂದ ಹೇಳ್ತಾಯಿದ್ರು ಮಾಡು ಇದನ್ನು ಪತ್ರೊಡೆನ ಅಂತ. ಪತ್ರೊಡೆ ಮಾಡಲಿಲ್ಲ ನಾನು, ಇದನ್ನು ಮಾಡ್ತಾಯಿದ್ದೀನಿ. ಇದಕ್ಕೇನೆಂದರೆ ಸೂಜಿ ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಗಿಡದಲ್ಲೇ ನಾನು ಸೂಜಿ ಮೆಣಸನ್ನ ಕೊಯ್ಕೊಂಡು ಬಂದೆ. ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಆನಂತರ ಹುಣಸೆಹಣ್ಣನ್ನು ಬೇಕಿದ್ದರೆ ನೀವು ಇದಕ್ಕೆ ರುಬ್ಬೋದಕ್ಕೆ ಹಾಕ್ಬೋದು. ನಾನು ರಸ ಹಾಕ್ತೀನಿ. ಸ್ವಲ್ಪ ನನಗೆ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ಒಣಗಿರೋ ಸೂಜಿ ಮೆಣಸನ್ನು ಸ್ವಲ್ಪ ಹಾಕಿದೆ. ಒಂದು ನಾಲ್ಕು ಚಮಚ, ಸಣ್ಣ ಚಮಚದಲ್ಲಿ ಒಂದು ನಾಲ್ಕು ಚಮಚದಷ್ಟು ಬೇಳೆನ ತೊಳೆದು ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಮಾಡಿ ಆವಾಗ ತುಂಬ ಚೆನ್ನಾಗಿ ಆಗುತ್ತೆ. ಅಂದರೆ ರಸ ರಸ ಅನ್ಸಲ್ಲ ಪಲ್ಯ, ಗಟ್ಟಿಯಾಗಿ ಬರುತ್ತೆ. ಇದನ್ನು ನಾನು ಬೇಯೋದಕ್ಕೆ ಇಡ್ತೀನಿ.
ಗುಡ್ ಮಾರ್ನಿಂಗ್, welcome back ಹೇಳಿದ್ದೀನಿ ಅನಿಸುತ್ತೆ. ಇವತ್ತು ರೊಟ್ಟಿ ಮತ್ತು ಇದ್ರ ಪಲ್ಯ, ಏನದು ಕೆಸಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತ. ನಮ್ಮನೆಯವರಿಗೆ ಕೆಸಿನ ಸೊಪ್ಪಿನ ಪಲ್ಯ ತಿನ್ಬೇಕಾದ್ರೆ ತುಂಬ ದಿನದಿಂದ ಅಂತ ಇದ್ರು. ನನಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಕೈ ಕೊಯ್ದೆ ಅಲ್ಲ, ಅದರ ರಸ ಮುಟ್ಟದೆ ಅಲ್ಲ, ಕೈ ಕಡ್ತಾ ಶುರುವಾಗಿದೆ. ಚೂರು ಕೊಬ್ಬರಿ ಎಣ್ಣೆ ಇಲ್ಲ ಹುಳಿ ಹಚ್ಕೊಂಡ್ರೆ ಸರಿಯಾಗುತ್ತೆ. ನಮ್ಮ ಸಿಂಹಂಗೆ ಹೊಟ್ಟೆ ನೋವು ಬಂದಿದೆ ಬಿಡು ಅಂತ ಏನೋ ಹೇಳ. ಹಾಂ, ನಾನು ಒಂದು ಸಲ ವೀಡಿಯೋನ ಮಾಡಿದೆ, ಅದು ಅಲ್ಲಿಗೆ ಬಿಟ್ಟೆ. ಮೂರು ನಿಮಿಷ ಮಾತಾಡಿದ್ದೆ. ಅದು ಏನೋ ಮಾತಾಡೋಕೆ ಹೋಗ್ತೀನಿ, ಏನೇನೋ ಆಗ್ತಾಯಿತ್ತು. ನಿನ್ನೆ ಏನಾಯ್ತು ಅಂದರೆ, ನಮ್ಮ ಮನೆಯವ್ರಿಗೆ ನಿನ್ನೆಯಿಂದ ಹುಷಾರಿಲ್ಲ. ಮೊನ್ನೆ ಸ ರಾತ್ರಿ ಕೆಮ್ಮು ಶುರುವಾಯಿತು ಅವ್ರಿಗೆ ಸಂಜೆಯಿಂದ. ನಿನ್ನೆ ಸ್ವಲ್ಪ ಡಲ್ಲಾಗಿದ್ದರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊರಿಂದ ಬಂದರು. ಬಂದವ್ರು ಮಲಗಿದ್ರು. ನಾನು ಅಂದೆ, ಯಾಕೋ ಜ್ವರ ಬಂದಂಗೆ ಅನ್ನಿಸ್ತಾ ಇದೆ ಅಂತ, ಮುಖದಲ್ಲಿ ಗೊತ್ತಾಗುತ್ತಲ್ಲ. ಅಂದೆ ಅಂದೆ ಇವ್ರು ಇಲ್ಲೇ ಇಲ್ಲ ಅಂತ ನನ್ನ ಹತ್ರ ಸಾಧಿಸಿದ್ರು. ಆಮೇಲೆ ಮಲಗಿದ್ರು. ಮಲಗಿದ್ಮೇಲೆ ಅವರು ಒಂದೂವರೆಗೆ ನಾನು ಊಟಕ್ಕೆ ಎಬ್ಬಿಸ್ದೆ. ಒಂದು ಇಷ್ಟೇ ಇಷ್ಟು ಊಟ ಮಾಡಿದ್ರು. ಆಮೇಲೆ ನಾನು ಅಂದೆ, ಒಂದು ಹೋಗಿ ಡೋಲೋ ತೊಗೊಬನ್ನಿ ಅಂತ ಹೇಳಿದೆ. ಇವಾಗ ಕರೋನಾ ಬಂದಮೇಲೆ ನಾವೇ ಡಾಕ್ಟ್ರ್ ಆಗಿದ್ದೀವಲ್ಲ, ಏನಕ್ಕೆ ಏನು ತೊಗೋಬೇಕನ್ನೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆಮೇಲೆ ನಾನು ಹೊಡಿತೀನಿ ಸಿಂಬ. ಆಮೇಲೆ ಹೋದ್ರು ಅವರು. ಹೋದ ತಕ್ಷಣ ಡಾಕ್ಟ್ರ್ ಹತ್ರ ನೋಡಿದ್ರಂತೆ, ಒಂದು ಎಂಟು ಹತ್ತು ಜನ ಇದ್ರಂತೆ. ಅತ್ಲ ತೋರಿಸ್ಕೊಂಡೇ ಹೋಗ್ಬಿಡೋಣ ಅಂತ. ನಮ್ಮನೆ ಡಾಕ್ಟ್ರ್ ಹತ್ರ ಹೋಗೋದೇ ಅಪರೂಪ, ಯಾಕೋ ಹೋಗಿದ್ದಾರೆ ನಿನ್ನೆ. ಆಮೇಲೆ ನಾನು ಇವರು ಒಂದು ಮಾತ್ರೆ ತರಕ್ಕೆ ಹೋದ್ರೆ ಅರ್ಧ ಗಂಟೆ ಆದರೂ ಬಂದಿಲ್ಲಲ್ಲ ಅಂತ ನಾನು ಫೋನ್ ಮಾಡೋಕ್ಕೂ ಹೋಗಲಿಲ್ಲ. ಎಡಿಟಿಂಗ್ ಮಾಡ್ತಾಯಿದ್ದೆ, ಸುಮ್ಮನಾಗ್ಬಿಟ್ಟೆ. ಆಮೇಲೆ ಅವರೇ ಫೋನ್ ಮಾಡೋದಿಲ್ಲ, ಒಂದು ಮೂರು ಜನ ಇದ್ದಾರೆ, ತೋರಿಸ್ಕೊ ಬಂದುಬಿಡ್ತೀನಿ ಅಂತ. ಅವರು ನೋಡಿದವರು ಡಾಕ್ಟ್ರ್ ಅವ್ರಿಗೆ ಇಂಜೆಕ್ಷನ್ ಕೊಟ್ಟು ಕಳಿಸಿದ್ದಾರೆ. ಆಮೇಲೆ ಡೋಲೋ ಮಾತ್ರೆನೂ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಆಮೇಲೆ ಕಾಫ್ ಸಿರಪ್ ಕೂಡ ಒಂದು ಕೊಟ್ಟು ಕಳಿಸಿದ್ದಾರೆ. ನಾನು ಅಯ್ಯೋ ದೇವ್ರೆ, ಇವ್ರು ಯಾಕೆ ಇಂಜೆಕ್ಷನ್ ತೊಗೊಂಬಂದರು ಅಂತ ಹೇಳಿ, ನೀನು ಡಾಕ್ಟ್ರ ಅವ್ರು ಡಾಕ್ಟ್ರ ಅಂತ ಬೈದ್ರ. ಆಮೇಲೆ ಸುಮ್ಮನಾದೆ ನಾನು. ಅಂದರೆ ತಕ್ಷಣ ಬ ಇನ್ನೂ ಅವ್ರಿಗೆ ಜ್ವರ, ನಾನು ಮೈಯೆಲ್ಲ ಬಿಡಿಸಿ ಮುಟ್ಟಿ ನೋಡಿದಾಗ ಅವ್ರಿಗೆ ಜ್ವರ ಇರಲಿಲ್ಲ. ಅವ್ರು ಅಷ್ಟಕ್ಕೆ ಕೊಟ್ಟು ಕಳಿಸಿದಾರಲ್ಲ ಅಂತ ಅಂದ್ಕೊಂಡೆ. ಅದೇ ನೆನ್ನೆ ನಾನು ಕೆಸಿನ ಸೊಪ್ಪನ್ನ ಕೊಯ್ದು ತೊಳೆದು ಎಲ್ಲ ಇಟ್ಕೊಂಡ್ರೆ ಒಂಚೂರು ಬಾಡಿದ್ರೆ ಚೆನ್ನಾಗಾಗುತ್ತೆ. ನೆನ್ನೆ ಇವ್ರು ಹಿಂಗೆ ಆಯ್ತಲ್ವ, ಅದಕ್ಕೆ ನಾನು ಏನೂ ಮಾಡೋಕ್ಕೂ ಹೋಗಲಿಲ್ಲ. ನನಗೂ ಯಾಕೋ ಬೇಡ ಅನ್ನಿಸ್ತು. ಆಮೇಲೆ ನಾನು ಎಡಿಟಿಂಗ್ ಮಾಡೋದು ಬಿಟ್ಟೆ. ಅವರೆಲ್ಲ ಬಂದ ಮೇಲೆ, ಅವ್ರ ಪೇಟೆಗೆ ಹೋದ ಮೇಲೆ ಆಮೇಲೆ ಕುತ್ಕೊಂಡು ಎಡಿಟಿಂಗ್ ಮಾಡಿದೆ. ನಾನು ಎಷ್ಟು ಸೋಮಾರಿಯಾಗಿದ್ದೀನಿ ಗೊತ್ತಾ? ನನ್ನ ಹತ್ರ ಯಾವಾಗಲೂ ಎರಡೆರಡು ಮೂರು ಮೂರು ವೀಡಿಯೋ ಎಡಿಟ್ ಮಾಡಿದ್ದಿರ್ತಾಯಿತ್ತು ಗೊತ್ತಾ. ಇವಾಗ ಏನಿಲ್ಲ, ಇವತ್ತು ಎಡಿಟ್ ಮಾಡಬೇಕು, ಸಂಜೆ ವೀಡಿಯೋನ ಇದು ಅಪ್ಲೋಡಿಗೆ ಹಾಕಬೇಕು, ಆ ಥರ ಆಗಿಬಿಟ್ಟಿದ್ದೀನಿ. ನಿನ್ನೆ ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತು. ಆಮೇಲೆ ಇವರೇ ಬೈದರು, ನಿನ್ನ ಕೆಲಸ ಬಿಡಬೇಡ ನೀ ಮಾಡು ಅಂದ್ರೆ. ಆಮೇಲೆ ಮತ್ತೆ ಎಡಿಟಿಂಗ್ ಮಾಡಿದೆ. ಅದು ಎಡಿಟಿಂಗೆಲ್ಲ ಹೆಂಗೆ ಗೊತ್ತಾ, ಒಂದು ಕುತ್ಕೊಂಡಿರ್ತೀವಲ್ವ, ಅದು ಒಂದು ಫ್ಲೋದಲ್ಲಿ ಎಡಿಟಿಂಗ್ ಆಗಿಬಿಡ್ಬೇಕು. ಒಂದು ಸಲ ಎದ್ದು ಕುತ್ಕೊಂಡು ಮಾಡಿದ್ರೆ ಅದು ಎಡಿಟಿಂಗ್ ಅದು ನಮಗೆ ಸಮಾಧಾನ ಅನ್ಸಲ್ಲ ಅನ್ಸಲ್ಲ ನನಗೆ. ಹಾಗಾಗಿ ನಾನು ಮಧ್ಯಾಹ್ನ ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತೀವಿ ಊಟ ಆದಮೇಲೆ, ಆಮೇಲೆ ನೀನು ಎಡಿಟಿಂಗ್ ಮಾಡ್ಕೊತ ಬಿಡ್ತಾರೆ. ಒಂದು ಎರಡು ಗಂಟೆ ಎರಡೂವರೆ ಗಂಟೆ ಬೇಕು ಎಡಿಟಿಂಗ್ ಮಾಡೋಕ್ಕೆ, ಒಂದು ವೀಡಿಯೋ ಎಡಿಟ್ ಮಾಡೋಕ್ಕೆ. ನಿನ್ನೆ ಹಂಗಾಯಿತು. ಅದೇ ಇವತ್ತು ಸ್ವಲ್ಪ ಪರವಾಗಿಲ್ಲ. ಅಂದರೆ ಮುಖ ಎಲ್ಲ ಒಂಥರ ಆಗಿದೆ, ಆದರೆ ಕೆಮ್ಮು ತುಂಬ ಇದೆ. ಏನಾದರೂ ಕಷಾಯ ಮಾಡಿಕೊಡ್ಲಾ ಅಂತ ಅಂದ್ಕೊತಾ ಇದ್ದೀನಿ, ಆದರೆ ನನಗೆ ಕಷಾಯ ಏನೂ ಮಾಡೋಕ್ಕೆ ಬರೋದಿಲ್ಲ. ನೋಡ್ತೀನಿ, ಎಲ್ಲೋ ಯೂಟ್ಯೂಬಲ್ಲಿ ಇದೆಯಲ್ಲ ಹೆಂಗಿದ್ರು ಯೂಟ್ಯೂಬ್ ನೋಡೋದೈತಿ, ಒಂದು ಕೆಮ್ಮಿಗೆ ಒಂದು ಕಷಾಯ ಮಾಡೋದೈತಿ, ಕೇಳಿದ್ರೆ ಮಾಡ್ಕೊಡ್ತೀನಿ. ಸಿರಪ್ ಇದೆ. ನಿನ್ನೆ ರಾತ್ರಿ ಮತ್ತೆ ಡೋಲೋ ತಿನ್ನಲಿಲ್ಲ, ಮಧ್ಯಾಹ್ನ ಡೋಲೋ ತಿಂದಿದ್ದೆ ಸರಿ, ರಾತ್ರಿ ಡೋಲೋ ತಿನ್ನಲೇ ಇಲ್ಲ ನಮ್ಮ ಮನೆಯವರು. ನನಗೆ ಅವರು ಅವರಿಗೂ ಮಾತ್ರೆ ತಿನ್ನೋದು, ಡಾಕ್ಟ್ರ್ ಹತ್ರ ಹೋಗೋದು ಅದಿಷ್ಟ ಆಗಲ್ಲ.
ಎಷ್ಟು ಹೇಳಿದೆ ತಿನ್ನಿರಿ ಅಂತ ಹೇಳಿ, ಇಲ್ಲಪ್ಪ ಜ್ವರ ಇಲ್ಲ ಕಮ್ಮಿ ಆಗಿದೆ ಅಂತ ಹೇಳಿ ಡೋಲೋ ತಿನ್ನಲೇ ಇಲ್ಲ. ಬರೀ ಸಿರಪ್ ಒಂದು ಕುಡಿದು ಅದು ಆ್ಯಂಟಿಬಯೋಟಿಕ್ ಏನೋ ಒಂದು ಕೊಟ್ಟಿದ್ರು, ಅದೊಂದು ತಿಂದು ಸುಮ್ಮನೆ ಆದರು. ನಮ್ಮ ಸಿಂಬ ರಗಳೆ ಮಾಡ್ತಾನೆ, ನಾನು ಅವನು ಇಲ್ಲಿ ಕೆಳಗೆ ಮಲಗ್ತಾನೆ, ರಂಗೋಲಿ ಹಾಳು ಮಾಡ್ತಾನೆ ಅಂತ ಮ್ಯಾಟ್ ಇಲ್ಲಿ ಹಾಕಿದ್ದೀನಿ, ಇಲ್ಲಿ ಬಂದು ಮಲಗಿದ್ದೆ. ಅದೇ ಈಗ ಕುಕ್ಕರ್ ಇಟ್ಟು ಬಂದಿದ್ದೀನಿ, ಕುರ್ಕಿ ಕೂಡ ಆಯಿತು. ನನಗೂ ಯಾಕೋ ನಿನ್ನೆಯಿಂದ ಥಂಡಿ ಥಂಡಿ ಆಗ್ತಾಯಿದೆ. ಅದೇ ನಮ್ಮ ಮನೆಯವ್ರು ಅಂತಾಯಿದ್ರು, ನೀನೊಂದು ಮಲಗದೇ ಇದ್ದರೆ ಸಾಕು ಮರೈತಿ ಅಂತ ಇದ್ದರು. ಏನೋ ಗೊತ್ತಿಲ್ಲ, ನನಗೂ ಒಂಥರ ಥಂಡಿ ಥಂಡಿ ಆದಂಗೆ ಅನ್ನಿಸ್ತಾ ಇದೆ. ಅದು ಹಾಗೆ ಅಲ್ವಾ, ಯಾರಿಗಾದ್ರೂ ಜ್ವರ ಬಂದರೆ ನನಗೂ ಬರುತ್ತೆ ಬರುತ್ತೆ ಅಂತಲೇ ಜ್ವರ ಬಂದುಬಿಡುತ್ತೇನೋ ಗೊತ್ತಿಲ್ಲ. ಬರದೇ ಇದ್ದರೆ ಸಾಕು. ಹೆಂಗಿದ್ರು ಡೋಲ ಇದೆ, ಬರೋದಕ್ಕಿಂತ ಮುಂಚೆ ಡೋಲ ತಿನ್ಕೊಂಡು ಕುತ್ಕೊಂಡ್ರೆ ಸರಿ. ಬನ್ನಿ, ಇವತ್ತಿನ ವ್ಲಾಗ್ನ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ. ಇವತ್ತು ಯಾಕೋ ಒಂಥರ ಬೇಜಾರು ಬೇಜಾರು ಅನ್ನಿಸ್ತಾ ಇದೆ. ಅವರಿಗೂ ಹುಷಾರಿಲ್ಲಲ್ಲ, ಹಾಗಾಗಿ ಅವ್ರು ಯಾವತ್ತೂ ಜ್ವರ ಥಂಡಿ ಅಂತ ನಾನು ನೋಡೇ ಇಲ್ಲ. ನಾನು ಮದುವೆ ಆದಮೇಲೆ ಒಂದು ಎರಡು ಸಲ ಜ್ವರ ಬಂದಿರ್ಬೋದೇನೋ, ಇದೊಂದು ಸೇರಿದರೆ ಮೂರು ಸಲ, ಮೂರನೇ ಸಲ ಅಷ್ಟೇ. ಅವರು ಏನು ಬಂದ್ರೂ ಮತ್ತು ಅವ್ರೇನು ಮನೇಲೂ ಇರಲ್ಲ, ಅವರು ಹೋಗ್ತಿರೋದೆ. ನಾನು ಇವತ್ತು ಚಳಿ ಇದೆ, ತಿಂಡಿ ತಿಂದು ಹತ್ತು ಗಂಟೆ ಮೇಲೆ ಹೋಗ್ರಿ ಊರಿಗೆ ಅಂದೆ, ಇಲ್ಲ ಹೋಗಾತು. ಸದ್ಯ ಇವತ್ತು ಮಳೆ ಒಂದಿಲ್ಲ, ಕಮ್ಮಿ ಆಗಿದೆ. ರೊಟ್ಟಿ ಹಿಟ್ಟನ್ನು ಕೂಡ ಈಗ ಆರು ಹಾಕಿದೆ. ಕೆಸಿನ ಸೊಪ್ಪು ಸ್ವಲ್ಪ ಬಿಟ್ಟಿದ್ದೆ ನಾನು, ಜಾಸ್ತಿ ಆಗುತ್ತೇನೋ ಅಂತ ಹೇಳಿ ಆಮೇಲೆ ಹೆಚ್ಚಲಿಲ್ಲ, ಹಾಗೆ ಮೇಲೆ ಕೆಸಿನ ಸೊಪ್ಪನ್ನು ಹಾಕಿ ಇಟ್ಟಿದ್ದೆ. ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ, ಬೆಂದಿದೆ. ಆದರೆ ಬೇಳೆ ಅಷ್ಟು ಚೆನ್ನಾಗಿ ಬೆಂದಿಲ್ಲ, ಅದಕ್ಕೆ ನೀರು ಸಿಕ್ಕಿಲ್ಲ, ಹಾಗಾಗಿ ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ. ಆದರೂ ಅದು ಅಂದರೆ ಮಿಕ್ಸಿ ಮಾಡ್ತೀನಲ್ವ, ಆವಾಗ ನುರಿಯುತ್ತೆ ಅಂತ ಹಾಗೆ ಇಟ್ಟೆ. ಅದು ಪೂರ್ತಿ ತಣ್ಣಗಾದಮೇಲೆ ಮಿಕ್ಸಿಲಿ ತುಂಬ ಅಲ್ಲ, ಒಂದೆರಡು ಸಲ ಪಲ್ಸ್ ರೌಂಡಲ್ಲಿ ಹಾಕಿದ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ರೊಟ್ಟಿ ಹಿಟ್ಟು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ಉಳ್ಳೆನ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡ್ತಾ ಇದ್ದೀನಿ, ಯಾಕಂದರೆ ಕೆಸಿನ ಸೊಪ್ಪಿನ ಪಲ್ಯ ಅಂದರೆ ನಂಗೆ ಬಹಳ ಇಷ್ಟ. ಮಧ್ಯಾಹ್ನನೂ ತಿನ್ನೋದಕ್ಕಾಗುತ್ತೆ ಅಂತ ಹೇಳಿ ಸ್ವಲ್ಪ ರೊಟ್ಟಿನ ಜಾಸ್ತಿ ಮಾಡಿಕೊಂಡೆ. ರೊಟ್ಟಿ ನಾದಿ ಆಯ್ತಲ್ವ, ಅದೇ ಪಾತ್ರೆಲೇ ನಾನು ಇದನ್ನು ಕೂಡ ಆರು ಹಾಕಿದೆ, ಯಾಕಂದರೆ ತುಂಬ ಟೈಮ್ ಬೇಕಾಗುತ್ತೆ ಅದು ಆರೋದಕ್ಕೆ. ಅಷ್ಟರೊಳಗೆ ಹುಣಸೆ ಹಣ್ಣನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬಿಸಿ ಇರ್ತಾ ಹಾಕಿದ್ರೆ ಮಿಕ್ಸಿಯಿಂದ ಪೂರ್ತಿ ಹೊರಗಡೆ ಹಾರಿಬಿಡುತ್ತೆ. ಹಾಗಾಗಿ ಪೂರ್ತಿ ತಣ್ಣಗಾದ ಮೇಲೇ ಅದನ್ನು ಮಿಕ್ಸಿಗೆ ಹಾಕಬೇಕು.
ಅದು ತಣ್ಣಗಾಗೋದ್ರೊಳಗೆ ಟೀನಾದರೂ ಕುಡಿಯೋಣ ಅಂತ ಟೀ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ತಲೆಗೆ ಇವತ್ತು ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೋಬೇಕು. ಮೆಹಂದಿನ ಕೂಡ ನೆನ್ನೆನೇ ಕಲಸಿ ಇಟ್ಟಿದ್ದೀನಿ, ಇವತ್ತು ಹಚ್ಕೊಳ್ಬೇಕು. ಎಣ್ಣೆ ಕೂಡ ಖಾಲಿ ಆಯಿತು, ಮಾಡಿ ಇಟ್ಕೋಬೇಕು. ನಾನು ಮೆಂತೆ, ಕರಿಬೇವು, ಆಮೇಲೆ ಕೊಬ್ಬರಿ ಎಣ್ಣೆ, ಆಮೇಲೆ ಇಷ್ಟೇ ಅನಿಸುತ್ತೆ, ಇಷ್ಟೇ ಹಾಕಿರೋದು ಅದಕ್ಕೆ. ಅದು ಖಾಲಿ ಆಗಿದೆ, ಅದಕ್ಕೇ ನಾನು ಇನ್ನೊಂಚೂರು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡೆ. ಒಂದೆಲಗ ಇದ್ದರೆ ಹಾಕ್ಕೋಬೋದು. ಹಾಂ, ದಾಸವಾಳ ಎಲೆ ಹಾಕಿದ್ದೀನಿ, ಇಲ್ಲಾಂದರೆ ದಾಸವಾಳ ಹೂವು ಕೂಡ ಇರುತ್ತೆ ಅಲ್ವಾ, ಅದನ್ನು ಕೂಡ ಹಾಕಿದ್ರು ಒಳ್ಳೆಯದು. ಅದು ಎಷ್ಟು ಹೊತ್ತು ಆರು ಹಾಕಿದ್ರೂ ಆರಲೇ ಇಲ್ಲ, ಸ್ವಲ್ಪ ಬಿಸಿ ಇತ್ತು, ಉಗುರು ಬೆಚ್ಚಗೆ ಅಂತಾರಲ್ವ ಹಾಗಿತ್ತು. ಮಿಕ್ಸಿ ಹಾಕದೆ ಹಾರಲಿಲ್ಲ, ನಾನು ಹೆದರು ಬಿಟ್ಟಿದ್ದೆ ಎಲ್ಲಿ ಹಾರಿಬಿಡುತ್ತೋ ಅಂತ. ಅದೇ ನಾನು ಕುಕ್ಕರಲ್ಲೇ ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ಜೀರಿಗೆನ ಸಾರಿ ಜೀರಿಗೆ ಹಾಕಬಾರ್ದು, ಬರೀ ಸಾಸಿವೆ, ಆಮೇಲೆ ತುಂಬ ಬೆಳ್ಳುಳ್ಳಿ ಹಾಕಬೇಕು. ಆನಂತರ ಇದು ಕರಿಬೇವು, ಆಮೇಲೆ ಒಂದು ಈರುಳ್ಳಿನ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಬಿಟ್ಟು ಆನಂತರ ರುಬ್ಬಿರೋ ಕೆಸುವಿನ ಸೊಪ್ಪಿರುತ್ತಲ್ವ ಅದನ್ನು ಇದಕ್ಕೆ ಹಾಕಿ ಉಪ್ಪು ಹಾಗೆ ಹುಳಿ ಹಾಕಬೇಕು. ಖಾರ ಬೇಕಿದ್ದರೆ ನೀವು ಹಸಿಮೆಣಸನ್ನ ಸಿಗದು ಕೂಡ ಹಾಕ್ಬೋದು ಈ ಟೈಮಲ್ಲಿ. ಖಾರ ಸರಿ ಇತ್ತು, ತುಂಬ ಖಾರ ಆದರೂ ಅದೇನಾಗುತ್ತೆ ಗೊತ್ತಾ, ಹೊಟ್ಟೆ ಉರಿ ಉರಿ ಅನಿಸುತ್ತೆ. ನನಗೂ ಹಾಗೆ ಆಯಿತು. ಆಮೇಲೆ ಫಸ್ಟು ಅದು ತಿನ್ನಬೇಕಿದ್ರೆ ಅಷ್ಟು ಗೊತ್ತಾಗಲ್ಲ, ಅದು ಸೂಜ್ಮೆಣ್ಸಲ್ವ, ಹೊಟ್ಟೆಗೆ ಹೋದ ತಕ್ಷಣ ಖಾರ ಖಾರ ಆಗುತ್ತೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೂಜ್ಮೆಣಸು. ನೋಡಿ ಒಳ್ಳೆಯದು ಪಾಲಕ್ ಪನ್ನೀರ್ ಇರುತ್ತೆ ಗೊತ್ತಾ, ಸ್ವಲ್ಪ ಅದೇ ಥರ ಇರುತ್ತೆ. ನಾನು ಹಾಗಾಗಿ ಹೋಟೆಲ್ಗಳಲ್ಲಿ ಪಾಲಕ್ ಪನ್ನೀರ್ ತಿನ್ನಲ್ಲ, ನನಗೆ ಅದೊಂಥರ ಕೆಸಿನ ಸೊಪ್ಪಿನ ಪಲ್ಯ ತಿಂದಂಗೆ ಅಂತ ಅನಿಸುತ್ತೆ. ಹಾಗೆ ಇದು ಆರುತ್ತೆ ಆರುತ್ತೆ ಅಂತ ಕಾಯ್ತಾ ಇದ್ದೆ. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದು
ಏನದು
ಮಗನ LETTER.
First LETTER.
ಅವನ್ನೂ ಇಟ್ಬಿಡ್ರಿ ಬಾಳೆಲೆ. ಶ್ರೇಯು LETTER ಬಂದಿದೆ ಅಂತ ನಮ್ಮನೆಯವ್ರು ಫೋನ್ ಮಾಡಿ ಹೇಳಿದ್ರು. ನಂಗೆ ಎಷ್ಟು ಖುಷಿ ಆಯಿತು ಅಂದರೆ, ನಾವು ಎಲ್ಲ ಅಡ್ರೆಸ್ಸನ್ನು ನಮ್ಮದನ್ನು ನಾವು ಮ ರಿಪ್ಪನ್ಪೇಟೆದು ಕೊಡಲ್ಲ, ನಾವೆಲ್ಲ ಮಸ್ರೂರಿಂದು ನಮ್ಮ ಮನೆಯವ್ರ ಊರಿಂದೇ ಕೊಡ್ತೀವಿ. ಯಾಕಂದರೆ ನಮ್ಮದು ಜಮೀನು ಎಲ್ಲ ಅಲ್ಲೇ ಇರೋದ್ರಿಂದ ನಮ್ಮದೆಲ್ಲ ಅಡ್ರೆಸ್ಸು ಅಲ್ಲಿದೆ ಇರುತ್ತೆ. ಫಸ್ಟ್ ನೋಡಿ ಡ್ಯಾಡಿ ಅಂತ ಬರ್ದಿಯಾನೆ, ಅದನ್ನೇ ನೋಡ್ತಾ ಇದ್ದೆ ಯಾರ ಹೆಸ್ರು ಬರ್ದಿದ್ದಾನೆ ಅಂತ ಹೇಳಿ. ನಿಜ ಹೇಳ್ತೀನಿ, ಶ್ರೇಯುನ ಹ್ಯಾಂಡ್ ರೈಟಿಂಗ್ ನೋಡಿ ನನಗೊಂದು ಸಲ ತಲೆ ತಿರುಗಿ ಹೋಯಿತು. ಇವತ್ತೊಂದು ಫೋನ್ ಕೂಡ ಇತ್ತು, ಶುಕ್ರವಾರ ಆಗಿತ್ತು ಬಂದಾಗ. ಬೆಳಗ್ಗೆ ನನಗೆ ಗೊತ್ತಿರಲಿಲ್ಲ, ಬೆಳಗ್ಗೆ ಫೋನ್ ಮಾಡಿದಾಗ ಸಂಜೆ ಬೈದು ಬೈದಿಟ್ಟೆ, ಮಮ್ಮಿ ನಾನು ಎಷ್ಟು ಸಲ LETTER ಹಾಕಿದ್ರೂ ಬಂದಿಲ್ವಲ್ಲ, ಹಾಗಾಗಿ ಇದನ್ನು ನಾನು ಹೆಂಗೆ ಬೇಕಂಗೆ ಬರೆದು ಹಾಕಿದ್ದೆ. ಅದು ಯಾವಾಗ ಗೊತ್ತಾ, ಮೊನ್ನೆ ಔಟಿಂಗಿಗೆ ಬಂದು ಹೋದ ಗೊತ್ತಾ, ಅದಕ್ಕಿಂತ ಮುಂಚೆ ಹಾಕಿರೋದಂತೆ. ನೋಡಿ ಔಟಿಂಗ್ ಈ ಡೇಟಿಗಿದೆ ಅಂತೆಲ್ಲ ಹಾಕಿದ್ದಾನೆ. ನಮ್ಮ ಸಿಂಬನ ಹೆಸರು ಕೂಡ ಬರೆದಿದ್ದಾನೆ, ಹಿಂಗಿದ್ದಾನೆ ಸಿಂಬ ಅಂತ ಹೇಳಿ. ಸಿಂಬನ ಬಂದು ಒಳಗಡೆ ಮಲಗಿದ್ದ. ಅದು ನನಗೆ ಎರಡು ಸಲ ಓದಿದ್ದೀನಿ ಲೆಟ್ರನ್ನ ಅರ್ಥ ಆಗೋದಕ್ಕೆ, ಆ ಥರ ಬರೆದಿದ್ದಾನೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅವನ ಹ್ಯಾಂಡ್ ರೈಟಿಂಗು. ಅಲ್ಲಿಗೆ ಹೋದ್ಮೇಲೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ. ಆಮೇಲೆ ಅಂದ, ಮಮ್ಮಿ ನಾನು ಬೇಕು ಅಂತ ಹಂಗೆ ಬರೆದಿದ್ದು ಅಂತ. ನಮ್ಮ ಮನೆಯವರು ಆಮೇಲೆ ಜೋರು ಮಾಡಿದ್ರು, ನೀನೇನಾದರೂ ಇದೇ ಥರ ಮತ್ತೆ ಹ್ಯಾಂಡ್ ರೈಟಿಂಗ್ ಅಂದರೆ ಇನ್ನೊಂದು LETTER ಹಾಕಿದ್ರೆ ಅಂತ ಹೇಳಿ ಅವರು ಜೋರು ಮಾಡಿದ್ರು. ನಾನು ಜೋರು ಮಾಡೋದಕ್ಕಿಂತನೂ ಅವ್ರು ಜೋರು ಮಾಡಿದ್ರೆ ಸ್ವಲ್ಪ ಒಂದು ಅವನಿಗೆ ಭಯ ಇರುತ್ತೆ. ನನ್ನ ಮಾತು ಯಾವಾಗಲೂ ಅವನಿಗೆ ಹಾಗೇನೆ. ನಮ್ಮ ಚಿನ್ನಿ ಅಂತೂ ಎಷ್ಟು ಚೆನ್ನಾಗಿ ಬರಿತಾ ಇದ್ಲು ಅಂದರೆ ಪ್ರಿಂಟ್ ಇರಂಗೆ ಇರ್ತಾಯಿತ್ತು ಅಕ್ಷರ. ಇವಂದು ಅಷ್ಟೇ ಸೇಮ್ ಅವಳು ಹಾಗೇನೆ ಇತ್ತು ಹ್ಯಾಂಡ್ ರೈಟಿಂಗು. ಈಗ ಯಾಕೆ ಹಂಗಾಗಿದೆ ಅಂತ ನನಗೆ ನೋಡಿ ಶ್ರೇಯುನ್ LETTER ನೋಡಿ ನನಗೆ ತಲೆ ತಿರುಗಿಬಿಟ್ಟೆ ನಾನು. ನನಗೆ ಯಪ್ಪ ಇವನು ಯಾಕೆ ಹಿಂಗೆ ಬರೆದಿದ್ದಾನೆ ಅಂತ ಹೇಳಿ. ಯಾಕಂದರೆ ನಮಗೆ ಇಲ್ಲಿ ಈ ಸ್ಕೂಲಲ್ಲಿ ಫ ಏನಂದರೆ ಅಂದರೆ ಈಗ ಶ್ರೇಯನ್ ಸೇರಿಸಿದ್ದೀವಲ್ಲ ಆ ಸ್ಕೂಲಲ್ಲ, ಇಲ್ಲಿ ನಮ್ಮ ರಿಪ್ಪನ್ಪೇಟೆ ಸ್ಕೂಲಲ್ಲಿ ಫಸ್ಟು ಮಕ್ಕಳಿಗೆ ಹ್ಯಾಂಡ್ ರೈಟಿಂಗೇ ತುಂಬ ಚೆನ್ನಾಗಿ ಬರೆಸ್ತಾರೆ. ತುಂಬ ಚೆನ್ನಾಗಿ ಬರಿತಾಯಿದ್ಲು ನನ್ನ ಚಿನ್ನಿ, ನಮ್ಮ ಶ್ರೇಯು, ಅಲ್ಲಿರೋ ಸ್ಕೂಲ್ ಹುಡುಗರು ಎಲ್ಲರೂ ಹ್ಯಾಂಡ್ ರೈಟಿಂಗ್ ಸೂಪರಾಗಿರುತ್ತೆ. ನನಗೆ ಶ್ರೇಯನ್ LETTER ನೋಡಿ ನಂಗೆ ಒಂದು ಸಲ ತಲೆ ತಿರುಗ್ದಂಗೆ ಆಗ್ಬಿಡ್ತು. ಆಮೇಲೆ ಸಮಾ ಬೈದೆ ನಾನು, ಇಲ್ಲ ಮಮ್ಮಿ ಆ ಥರ ಬರೆಯಲ್ಲ ಅಂತ ಹೇಳ್ದೆ. ಈ ಥರ ನೀನೇನಾದರೂ ಎಕ್ಸಾಮಲ್ಲಿ ಬರೆದ್ರೆ ಶ್ರೇಯು ಒಂದು ಓದೋದೇ ಇಲ್ಲ ಸರ್ಗಳು, ಎಲ್ಲ ನಿನಗೆ ಇಂಟು ಹಾಕಿ ಸೊನ್ನೆ ಹಾಕಿ ಬಿಡ್ತಾರೆ ಅಂತ ಹೇಳಿದೆ. ಆಮೇಲೆ ಎಕ್ಸಾಮ್ಗಳಲ್ಲಿ ಮಕ್ಕಳು ಫಸ್ಟು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಬೇಕು, ಆಮೇಲೆ ತುಂಬ ನೀಟಾಗಿ ಬರೀಬೇಕು. ಇದು ಚಿನ್ನಿ ಯಾವಾಗಲೂ ಹೇಳೋಳು ಶ್ರೇಯುಗೆ. ಚಿನ್ನಿ ಅಷ್ಟು ಚೆನ್ನಾಗಿ ಬರೆಯೋಳು. ಅವಳು ಕಾಲೇಜಿಗೆ ಹೋದ್ಮೇಲೆ ಅವ್ರ ಸರ್ಗಳು ಹೇಳೋರಂತೆ. ಆಮೇಲೆ ಶ್ರೇಯು ಇಲ್ಲಿ ನಮ್ಮ ರಿಪ್ಪನ್ಪೇಟೆ ಸ್ಕೂಲಲ್ಲಿ ಓದ್ತಾ ಇದ್ದಲ್ಲ, ಆ ಸ್ಕೂಲಲ್ಲಿ ಹಾಗೇನೆ ಈಗ ಆನ್ಸರ್ ಬರೆದ ನಂತರ ಒಂದು ಲೈನ್ ಬಿಟ್ಬಿಟ್ಟು ಒಂದು ಲೈನ್, ಅದಕ್ಕೊಂದು ಮತ್ತೆ ಲೈನ್ ಹಾಕಬೇಕು. ಆ ಥರ ತುಂಬ ನೀಟಾಗಿ ಬರೀಬೇಕು ಎಕ್ಸಾಮು. ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ತಾಯಿದ್ರು. ಅಪ್ಪ ನಮ್ಮ ಶ್ರೇಯುದ್ ನನಗೆ ಯಾಕೋ ಒಂಥರ ಚಿಂತೆ ಶುರುವಾಗ್ಬಿಡ್ತು.
ಇಲ್ಲಿ ಮನೇಲಿದ್ದರೆ ನಾವು ನೋಡ್ತಾ ಇರ್ತೀವಿ ಹ್ಯಾಂಡ್ ರೈಟಿಂಗ್ ಹೆಂಗಿದೆ ಏನು ಎತ್ತ ಅಂತ ನೋಡ್ತೀವಿ. ಚಿನ್ನಿಗೆ ಅಂದೆ ನಾನು, ಚಿನ್ನಿಗೆ ಎರಡೆರಡು ಸಲ ಓದಿದೆ ಕಣೆ ಅಂತ. ಆದರೆ ತುಂಬ ನೀಟಾಗಿ ಬರೆದಿದ್ದ ಲೆಟರ್ನ ಓದಿ ನಂಗೆ ಭಾಳ ಖುಷಿ ಆಯಿತು. ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದ, ಅದೊಂದು ಖುಷಿ ಆಯಿತು. ಚಿನ್ನಿನೂ ಅದೇ ಅಂದ್ಲು, ತುಂಬ ಚೆನ್ನಾಗಿ ವರ್ಡ್ಗಳೆಲ್ಲ ಬರೆದಿದ್ದಾನೆ, ಸೆಂಟೆನ್ಸ್ ಕೂಡ ಚೆನ್ನಾಗಿ ಮಾಡಿದ್ದಾನೆ ಅಂತ. ನಾವು ಇಂಗ್ಲೀಷು ಟೀಚರ್ ಕೂಡ ಶ್ರೇಯುಗೆ ಹೇಳಿದರು, ಅವನು ಯಾವುದೇ ಕ್ವಶನ್ ಕೇಳಿದ್ರು ಆನ್ಸರ್ನ ಅವನು ಪಾಠ ಕೇಳಿರ್ತಾನಲ್ವ, ಅವನು ಓನಾಗಿ ಬರೀತಾನೆ ಅಂತ ಹೇಳಿದರು. ಆದರೆ ಫಸ್ಟು ಸಲ ನಾವು ಏಯ್ತಿಗೆ ಸೇರಿಸಿದಾಗ ಆದರೆ ಒಂದು ಸೆಂಟೆನ್ಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿದರು. ಇವಾಗ ತುಂಬ ಇಂಪ್ರೂವ್ ಆಗಿದ್ದಾನೆ ಅಂತ ನನಗೆ ಅನ್ನಿಸ್ತು. ನಾನು ಇನ್ನೊಂದು ಸಲ ಹೋದಾಗ ಇಂಗ್ಲೀಷ್ ಮೇಡಮ್ನ ಮೀಟ್ ಮಾಡಬೇಕು ಅಂತಲೂ ಅನ್ನಿಸ್ತು ಆಮೇಲೆ. ಯಾಕಂದರೆ ಇದು ತುಂಬ ಚೆನ್ನಾಗಿ LETTER ಬರೆದಿದ್ದ, ಹ್ಯಾಂಡ್ ರೈಟಿಂಗ್ ಒಂದು ಬಿಟ್ಟರೆ ಬಾಕಿ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದ, ಎಲ್ಲರೂ ಕೇಳಿದ್ದಾನೆ. ಆಮೇಲೆ ಒಂದು ಫೋನಲ್ಲೂ ಅವನಿಗೆ ಅದು ಬೇಕು ಇದು ಬೇಕು ಅನ್ನೋದಿತ್ತು, ಇದರಲ್ಲೂ ಅದೇ ಇತ್ತು. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಅಂತೆ, ಆಮೇಲೆ ಶೂ ಬೇಕು ಒಂದು, ಅದು ಯಾವಾಗಲೂ ಇರುತ್ತಲ್ವ ಅದೇ ಇತ್ತು ಅದರಲ್ಲಿ. ಆದರೆ ಅವನು ಔಟಿಂಗ್ ಬರೋದಕ್ಕಿಂತ ಮುಂಚೆನೇ ಬರೆದಿದ್ದಂತೆ, ಅದು ಇವಾಗ ಬಂದಿದೆ. ಅವನೇ ಅಂತ ಇದ್ದ, ಅಯ್ಯೋ ಮಮ್ಮಿ ಬರದೆ ಎರಡು ತಿಂಗಳಾಗಿದೆ, ಅದು ಈಗ ಬಂದಿದೆಯಾ ಅಂತ ಹೇಳ್ದ. ಟೈಮ್ ನೋಡಿ ಒಂಬತ್ತು ಕಾಲಾಗಿದೆ ಅಷ್ಟೇ. ನಮ್ಮದು ಬೇಗ ತಿಂಡಿ ಆಯಿತು, ನಮ್ಮನೆಯವ್ರಿಗೂ ಹುಷಾರಿಲ್ವಲ್ಲ, ಹಾಗಾಗಿ ಅವ್ರು ಊರಿಂದ ಬೇಗ ಬಂದರು. ಬಂದರು ಅವ್ರು ಎರಡೇ ರೊಟ್ಟಿ, ಎರಡಲ್ಲ ಒಂದೂವರೆ ರೊಟ್ಟಿ ತಿಂದರು ಅಷ್ಟೇ. ಆಮೇಲೆ ಬಂದು ಮಲಗಿದ್ದಾರೆ. ನಾನು ಅಷ್ಟೇ, ಬಿಸಿ ಬಿಸಿ ರೊಟ್ಟಿ ತಿನ್ನು ನಾ ಬೇಯಿಸ್ಕೊಡ್ತೀನಿ ಅಂದರು. ಒಂದು ಎರಡು ರೊಟ್ಟಿ ಬೇಯಿಸಿದ್ರು. ಆಮೇಲೆ ಅವರಿಗೆ ನಿಲ್ಲಕ್ಕಾಗಲಿಲ್ಲ, ಬಂದು ರಾತ್ರಿ ಅವರು ಮಾತ್ರೆನ ತಿಂದಿರಲಿಲ್ಲ. ಅದು ರಾತ್ರಿ ಮಾತ್ರೆ ತಿಂದಿದ್ದರೆ ಸರಿ ಆಗ್ತಾಯಿತ್ತು. ಅದು ಮತ್ತೆ ಜ್ವರ ಬರೋಕ್ಕಾಗಿತ್ತು ಅನಿಸುತ್ತೆ, ಮಲಗಿದ್ದಾರೆ. ನಾನು ಅವರನ್ನೇನು ಎಬ್ಬಿಸ್ಲಿಲ್ಲ, ಮಲಗಲಿ ಅಂತ ಹೇಳಿ ಸುಮ್ಮನೆ ಇದ್ದೆ. ಆಮೇಲೆ ಹತ್ತುವರೆಗೇನೋ ಎದ್ದು ಆಮೇಲೆ ಮತ್ತೆ ಅವರು ಊರಿಗೆ ಹೋಗೋದಂತೂ ಕಾಯಂ ಅಲ್ವಾ, ಊರಿಗೆ ಹೋದರು. ಅದು ಹಾಗೆಯೇ ಜ್ವರ ಬಂದಾಗ ಅಂದರೆ ತುಂಬ ಏನು ಮಾಡದೆ ಸೋಮಾರಿತನದಲ್ಲಿ ಇರಬಾರ್ದು, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ಬೇಗ ಜ್ವರ ಹೋಗುತ್ತೆ. ನಾನು ಹಾಗೇನೆ, ಏ ಏನಾದರೂ ಆಗಲಿ ನನ್ನ ಕೆಲಸ ಮಾತ್ರ ನಾನು ಬಿಡಲ್ಲ. ಎಲ್ಲ ಕೆಲಸ ಮಾಡಿ ಆಮೇಲೆ ಬೇಕಾದ್ರೆ ಹಾಸಿ ಹೊದ್ದು ಮಲಗಿಬಿಡ್ತೀನಿ, ಆದರೆ ಯಾವುದೂ ಕೆಲಸನ ಬಿಡಲ್ಲ ನಾನು. ಮಗ ಹೇಗೆ LETTER ಬರೆದಿರಲಿ, ಆ LETTER ನೋಡಿ ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಅದೊಂದು ಮೆಮೊರಿಯಾಗಿ ಇರುತ್ತೆ ಅಲ್ವಾ ನಮಗೆ. ಪಾಪ ತುಂಬ ಅಂದರೆ ತುಂಬ LETTER ಬರೆದಿದ್ದಾನೆ, ಆದರೆ ನಮ್ಮ ತನಕ ಬಂದಿರೋದು ಇದೇ ಒಂದು LETTER ಅಷ್ಟೇ. ಯಾಕಂದರೆ ಏಯ್ತಿಂದನೂ ಒಂದು LETTER ಬರಿತಾ ಇದ್ದಾನೆ, ಏಯ್ತಿಂದನೂ ನಮ್ಮ ಕೈಗೆ ಒಂದು LETTER ಸಿಕ್ಕಿಲ್ಲ. ಈಗ ಒಂದು LETTER ಸಿಕ್ಕಿದೆ. ಅದು ಅಡ್ರೆಸ್ ಏನೋ ಆಗಿತ್ತಂತೆ. ಆಮೇಲೆ ಅವ್ರು ನಮಗೆ ಮೆಸೇಜ್ ಹಾಕಿ ಅಡ್ರೆಸ್ ಸರಿ ಇದೆಯಾ ಅಂತೆಲ್ಲ ಹಾಕಿದರು. ಸರಿ ಇದೆ ಅಂತ ಹೇಳಿದ ಮೇಲೆ ನಮಗೆ LETTER ಬಂದಿದೆ. ಹಾಗೆ ನಾನು ತಲೆಗೆ ಮೆಹಂದಿ ಹಚ್ಕೊಂಡು ಮಧ್ಯಾಹ್ನ ಸಾರು ಸ್ವಲ್ಪ ದಾಲ್ ಮಾಡೋಣ ಅಂತ, ನಮ್ಮನೆಯವ್ರಿಗೆ ಹುಷಾರಿಲ್ವಲ್ಲ, ಅವ್ರಿಗೆ ಇವತ್ತು ಏನು ಇಷ್ಟನೋ ಅದನ್ನೇ ಮಾಡೋಣ ಅಂತ. ನನಗೂ ಅಷ್ಟೇ ಹುಷಾರಿಲ್ದಾಗ ಏನಾದರೂ ಒಂದು ಸ್ವಲ್ಪ ಬೇರೆ ಬೇರೆ ಥರ ಸ್ಪೆಷಲ್ಲಾಗಿ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅವರಿಗೆ ದಾಲ್ ಇಷ್ಟ ಅಲ್ವಾ, ದಾಲ್ ಮಾಡಿ ಸ್ವಲ್ಪ ಬೆಂಡೆಕಾಯಿ ಹಾಗೆಯೇ ಆಲೂಗಡ್ಡೆ ಹಾಕ್ಬಿಟ್ಟು ಒಂದು ಪಲ್ಯ ಮಾಡ್ತೀನಿ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಹುಷಾರಿಲ್ದಾಗ ಅದು ಏನೂ ಸೇರದೇ ಇದ್ದಾಗ ಅಟ್ಲೀಸ್ಟ್ ಈ ಥರದ್ದು ಏನಾದರೂ ಮಾಡಿದ್ರೆ ತಿಂತಾರೆ. ಅದೇ ಅಂದರು, ರೊಟ್ಟಿನ ನಾನು ನೀನು ಬೇರೆ ಏನಾದರೂ ತಿಂಡಿ ಮಾಡಿದರೆ ನಾನು ತಿಂಡಿನೇ ತಿಂತಿರಲಿಲ್ಲ ತಿಂತಿರಲಿಲ್ಲ, ಇದನ್ನು ಮಾಡಿದ್ದಕ್ಕೆ ನಾನು ಸ್ವಲ್ಪ ತಿಂಡಿ ಹೋಯಿತು ಹೊಟ್ಟೆ ಒಳಗೆ ಅಂತ ಹೇಳಿದ್ರು.
ಇವತ್ತು ನಮ್ಮ ಮನೆಯವ್ರು ಹೋಗೋದ್ರೊಳಗೆ ನಂದೆಲ್ಲ ಕೆಲಸ ಆಗಿತ್ತು. ಹಾಗಾಗಿ ಒಂದಷ್ಟು ಗಿಡಗಳನ್ನ ನೆಡೋಣ ಅಂತ ನಡ್ತಾ ಇದ್ದೀನಿ. ಇದು ಸೇವಂತಿಗೆ ಗಿಡ ಮರಿ ಆಗಿತ್ತು, ಪಾಟು ತುಂಬ ಗಲೀಜಾಗ್ಬಿಟ್ಟಿತ್ತು, ಅದಕ್ಕೆ ತೊಳೆದ್ಬಿಟ್ಟು ನಿನ್ನೆ ಸಂಜೆ ಇಟ್ಟಿದ್ದೆ, ಬೆಳಗ್ಗೆ ನೆಡೋಣ ಅಂತ ಹೇಳಿ. ಹಾಗಾಗಿ ಸೇವಂತಿಗೆ ಗಿಡಗಳನ್ನ ನಡ್ತಾ ಇದ್ದೀನಿ. ಅಮ್ಮ ಅವತ್ತು ಊರಿಂದ ಕೊಟ್ಟು ಕಳಿಸಿದ್ರಲ್ವ ಸೇವಂತಿಗೆ ಹೂವು, ಅದು ನಂಗೆ ಭಾಳ ಇಷ್ಟ ಆಯ್ತು. ಹಾಗಾಗಿ ಅದನ್ನೇ ಒಂದಷ್ಟು ಗಿಡಗಳನ್ನ ಮಾಡ್ಕೊಳ್ಳೋಣ ಅಂತ. ಕೆಲಸನೂ ಬೇಗ ಆಗಿತ್ತಲ್ವ, ಅದಕ್ಕೇ ಒಂದು ಸ್ವಲ್ಪ ಕಟ್ಟೆನೂ ತೊಳೆಯೋಣ ಅಂತ ಕಟ್ಟೆ ಕೂಡ ತೊಳೆದೆ. ಸ್ವಲ್ಪ ಮಳೆ ಕಡಿಮೆ ಆಗಿತ್ತಲ್ವ, ಹಾಗಾಗಿ ನಾನು ಕಟ್ಟೆ ತೊಳಿತಾ ಇದ್ದೆ ಅಲ್ಲ. ನಮ್ಮ ಸಿಂಬ ನೋಡಿ ಎಲ್ಲಿ ಬಂದು ಮಲಗಿದ್ದಾನೆ ಅಂತ. ಅವನು ಒಂದೊಂದ್ಸಲ ಶೆಡ್ ಒಳಗಡೆ ಮಲಗ್ತಾನೆ.
ಟೈಮ್ ಬಂದು ಹನ್ನೊಂದುವರೆ ಆಯಿತು. ಬೇಗ ಕೆಲಸ ಆಯಿತು, ಹಾಗಾಗಿ ಬೇಗ ಸೊತ್ತೋ ಸಾರಿ ಮ್ಯಾಟ್ಗಳೆಲ್ಲ ವಾಶ್ ಮಾಡಿ ಹಾಕಿದೆ. ಈ ಇದರಲ್ಲಿರೋದು ಒಂದಷ್ಟು ಹೂವಿನ ಗಿಡ ಹಾಳಾಗಿತ್ತು, ಹೂವಲ್ಲ ಇಂಡೋರ್ ಪ್ಲ್ಯಾಂಟು, ಇದೊಂದು ತೆಗಿಬೇಕು. ಸಂಜೆ ಮಾಡ್ತೀನಿ, ಈಗ ಅದು ಮಾಡಲ್ಲ, ಈಗ ಟೈಮ್ ಆಗೋಗುತ್ತೆ. ಕಟ್ಟೆ ಗಿಟ್ಟೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಆಯಿತು. ನನ್ನ ಸ್ಕೂಟಿ ಏನಂದರೆ ಸ್ಟಾರ್ಟೇ ಆಗ್ತಿಲ್ಲ. ನಮ್ಮ ಮನೆಯವ್ರಿಗೆ ಅದೇ ಒಂದೊಂದು ದಿನ ಪೇಟೆಗೆ ಹೋಗ್ತಾರಲ್ಲ ಸಂಜೆ, ಒಯ್ಯಿರಿ ಅಂತ ಇದ್ದೀನಿ, ಅವರು ಒಯ್ತಾನೇ ಇಲ್ಲ. ಅದು ಬ್ಯಾಟ್ರಿ ಹೋಗಿಬಿಡುತ್ತೆ ಹಾಗೆ ನಿಲ್ಲಿಸಿದ್ರೆ. ನಾನೀಗ ಯೂಸೇ ಮಾಡ್ತಾ ಇಲ್ಲಲ್ಲ, ಹಾಗಾಗಿ ನಾನು ಸ್ಕೂಟಿ ಹೊಡೆಯೋದೇ ಮರ್ತೋದಂಗೆ ಆಗಿಬಿಟ್ಟಿದೆ. ಒಂದಷ್ಟು ಗಿಡಗಳನ್ನ ನೆಟ್ಕೊಂಡೆ. ಅವರು ಎದುರುಗಡೆ ಮನೆಯವರು ಒಂದಷ್ಟು ಮನೆ ಕಟ್ತಾ ಇದ್ದಾರೆ, ಗೊಬ್ ಇದ್ರ ಚೀಲ ಸಿಮೆಂಟಿನ ಚೀಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ಹೋಗಿ ಇಸ್ಕೊಬಂದು ನಾಳೆ ಒಂದಷ್ಟು ಟೊಮೆಟೊ ಗಿಡಗಳನ್ನ ನೆಟ್ಕೊತೀನಿ. ಆಮೇಲೆ ಅವರು ಏನೋ ಬೀಜ ಕೊಡ್ತೀನಿ ಅಂದರು, ನಂಗೆ ಬೇಡ, ನಾನು ಊರಿಗೆ ಹೋಗ್ತೀನಲ್ಲ ಅಮ್ಮಂಗೆ ಕೊಡ್ತೀನಿ ಕೊಡಿ ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ಬೇಳೆ ಬೇಯೋದಕ್ಕೆ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಸಾಕಾದಂಗೆ ಆಯಿತು. ಬಿಡ್ದಂಗೆ ಕೆಲಸ ಮಾಡಿದ್ನ, ಕೆಲಸ ಕೂಡ ಬೇಗ ಆಯ್ತದೆ. ಅದಕ್ಕೇ ಹೊರಗಡೆ ಕಟ್ಟೆ ತೊಳೆದು ಒಂದಷ್ಟು ಮ್ಯಾಟ್ಗಳೆಲ್ಲ ಒಣಗಿಸಿ ಎಲ್ಲ ಮಾಡಿದೆ. ಶಾಂಪೂ ಇರಲಿಲ್ಲ, ಕೊನೆ ಹುಡುಕದೆ ಒಂದೇ ಒಂದು ಶಾಂಪೂ ಸಿಕ್ತಿಗ ನಮ್ಮ ಮನೆಯವ್ರಿಗೆ ಥರ ಕೇಳಬೇಕು. ಅವ್ರೇನು ಬ ಊರಿಗೆ ಹೋಗೋದು ಬೇಡ ಅಂದರೂ ಹೋಗಿದ್ದಾರೆ. ಜಿರ್ಲೆ ಕಡ್ಜಿರ್ಲೆ ನಾನು ಹಿಂದೆ ಹಿಂದೆ ಓಡಾಡ್ತಾ ಇದ್ದೆ ಆವಾಗಿಂದ, ಎಂತಕ್ಕೆಂತ ಗೊತ್ತಿಲ್ಲ. ನನಗೂ ಯಾಕೋ ಥಂಡಿ ಆದಂಗೆ ಅನ್ನಿಸ್ತಾ ಇದೆ. ನಮ್ಮ ಮನೆಯವ್ರು ಒಂದು ಡೋಲೋ ತಿನ್ನು ತಿನ್ನು ಅಂತಿದ್ದಾರೆ. ನೋಡೋಣ ಸಂಜೆ ತನಕ ನೋಡಿ, ಹಾಗಾದರೆ ಒಂದು ಡೋಲೋ ತಿಂತೀನಿ. ನನಗೆ ಯಾವಾಗಲೂ ಯೂಶ್ವಲಿ ಥಂಡಿ ಇದ್ದೇ ಇರುತ್ತೆ, ಆದರೆ ಇವತ್ತು ಸ್ವಲ್ಪ ಜಾಸ್ತಿ ಆದಂಗೆ ಅನ್ನಿಸ್ತಾ ಇದೆ. ತಲೆ ಭಾರ ಆ ಥರದ್ದೇನೂ ಇಲ್ಲ. ನಮ್ಮ ಸಿಂಬ ಕಟ್ಟೆ ತೊಳೆದಿದ್ದೀನಲ್ಲ, ಅಲ್ಲೋಗಿ ಮಲಗಿದ್ದಾನೆ. ಬಾಗಿಲು ತೆಗೆದ್ರೆ ಹೊರಗೆ ಬಂದು ಎಲ್ಲಿ ಬೇಕಲ್ಲಿ ಮಲಗ್ತಾನೆ. ಅವತ್ತೊಂದಿನ ಹಾವು ಬಂದಿತ್ತು ಬಾ, ಹಾಗಾಗಿ ಅವತ್ತಿಂದ ಶೆಡ್ ಬಾಗಿಲು ನಾನು ತೆಗಿಯಲ್ಲ. ಕೆಲಸ ಎಲ್ಲ ಆಯಿತು, ಇನ್ನೇನು ಸಾರು ಮಾಡಿ ಸ್ನಾನ ಮಾಡಿ ಅಡುಗೆ ಮಾಡಿದ್ರೆ ಸರಿ, ಅನ್ನ ಮಾಡಿ ಬಿಸಿ ಅನ್ನ ಸಾರು ಮಾಡ್ತೀನಿ, ಬೇಗ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ ನಮ್ಮ ಮನೆಯವರು. ನಾನು ಹೋಗೋದೇ ಬೇಡ ಅಂತ ಇದ್ದೆ, ಅವರು ಇಲ್ಲ ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಮಲಗಿದ ಮೇಲೆ ಅವ್ರಿಗೆ ಒಂಚೂರು ಸಮಾಧಾನ ಆಯಿತು. ನಾನು ಬಿಡ್ದಂಗೆ ಅವರಿಗೆ ಮಾತ್ರೆ ತಿನ್ನಿಸ್ದೆ, ಡೋಲೋ ತಿನ್ನಿ ಅಂತ ಹೇಳಿ. ತಿಂದ ಮೇಲೆ ಅವ್ರು ಒಂದು ನಿದ್ದೆ ಮಾಡಿದ್ರು, ಒಂದು ಮುಕ್ಕಾಲು ಗಂಟೆ ನಿದ್ದೆ ಮಾಡಿದ್ರು. ಆಮೇಲೆ ಅದೇ ಊರಿಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ.
ತಲೆಗೆ ಮೆಹಂದಿ ಹಚ್ಕೊಂಡಿದ್ದೆಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಸ್ನಾನ ಮಾಡಿದೆ. ಒಂದು ಎರಡು ಗಂಟೆನಾದರೂ ಅದು ತಲೆಯಲ್ಲಿ ಇರಬೇಕು ಅಂತ ಹೇಳಿ. ಹಾಗೆ ನಾನು ಅದರಲ್ಲಿ ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ನನಗೆ ಅದರಲ್ಲಿ ಪಲ್ಯ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಅದರಲ್ಲಿ ಎಣ್ಣೆ ಕಮ್ಮಿ ಹಿಡಿಯುತ್ತೆ ಮತ್ತು ಸೀದೋಗಲ್ಲ. ಹಾಗಾಗಿ ಹಾಗೆಯೇ ಅನ್ನಕ್ಕೆ ಕೂಡ ಇಡ್ತಾಯಿದ್ದೀನಿ. ಸಿಂಬನಿಗೂ ಇದರಲ್ಲೇ ಅನ್ನ ಮಾಡೋಣ ಅಂತೇಳಿ ಇವಾಗ ಹಾಗೆ ಮಾಡ್ತಾಯಿದ್ದೀನಿ. ಮೂರು ಕಪ್ಪಷ್ಟು ಅನ್ನ ಮಾಡಿದ್ರೆ ಅವನಿಗೆ ಇವತ್ತು ಇಡೀ ದಿನಕ್ಕೆ ಆಗುತ್ತೆ. ನಮಗೂ ಮಧ್ಯಾಹ್ನ ಒಂದೇ ಹೊತ್ತು ಊಟ ಮಾಡೋದಲ್ವ, ಸಂಜೆ ಏನಾದರೂ ನಾವು ತಿಂಡಿ ತಿಂತೀವಿ. ಹಾಗೆಯೇ ಬೇಳೆ ಮತ್ತು ಟೊಮೆಟೊ ಹಾಗೆ ಈರುಳ್ಳಿ ಹಾಕಿ ಬೇಯಿಸಿದ್ದೆ. ಈಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಇವತ್ತು ತೊಗರಿಬೇಳೆ ಹಾಗೆಯೇ ಸ್ವಲ್ಪ ಇದ್ರದ್ದು ಏನದು ಹೆಸರು ಬೇಳೆನೂ ಹಾಕಿದ್ದೆ. ಅದು ದಾಲ್ ಮಾಡಬೇಕಿದ್ರೆ ಹೆಸರು ಬೇಳೆ ಹಾಕಿದ್ರೆ ನಂಗೆ ಟೇಸ್ಟು ಇಷ್ಟ ಆಗುತ್ತೆ. ಹಾಗೆ ಆ ಕಡೆ ಬೆಂಡೆಕಾಯಿನೂ ಹುರಿಯೋದಕ್ಕೆ ಹಾಕಿದ್ದೀನಿ, ಈ ಕಡೆ ದಾಲಿಗೂ ಕೂಡ ರೆಡಿ ಮಾಡಿದ್ದೀನಿ. ಸ್ವಲ್ಪ ದಾಲಿಗೆ ನಾನು ಅಚ್ಕಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕಿ ಸ್ವಲ್ಪ ಖಾರ ಬರಲಿ ಅಂತ ಹೇಳಿ ಅರ್ಶಿನದ ಪುಡಿ ಅಚ್ಕಾರದ ಪುಡಿ ಹಾಕಿದ್ದೀನಿ. ಅಷ್ಟೇನು ಖಾರ ಏನು ಆಗಿರಲಿಲ್ಲ, ಆದರೂ ಸ್ವಲ್ಪ ಖಾರ ಅನ್ನಿಸ್ಲಿ ಅಂತ ಪೆಪ್ಪರ್ ಪುಡಿನ ನಾನು ಒಂಚೂರು ಮೇಲೆ ಉದುರಿಸ್ದೆ. ಅವರಿಗೆ ಗಂಟ್ಲು ಒಂಥರ ಗಸಗಸ ಅಂತ ಇದೆ ಅಂತ ಇದ್ದರು, ತುಂಬ ಕೆಮ್ತಾಯಿದ್ರು. ಅವ್ರಿಗೆ ಏನಂದರೆ ಥಂಡಿಯಾಗಿ ನಮ್ಮಂಗೆ ಮೂಗಲ್ಲಿ ಇಳಿಯಲ್ಲ, ಅದು ಒಳಗಡೆನೇ ಥಂಡಿಯಾಗಿ ಗಂಟ್ಲು ನೋವಂತೆ. ನಮ್ಮ ಮನೆಯವ್ರಿಗೆ ಹೆಂಗೆ ಏನು ಗೊತ್ತಾ, ಏನಾಗಿದೆ ಅಂತ ಅವರು ನೆಟ್ಟಿಗೆ ಹೇಳೋದೇ ಇಲ್ಲ ನನ್ನ ಹತ್ರ. ನಾನೇ ಅವ್ರ ಮುಖ ನೋಡಿ ನಿಮಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳೋದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು, ಓ ನಂಗೆ ಹುಷಾರಿಲ್ಲ ಅಂತ ಅಂತ ಜನ ಅವರು. ಹಾಗೆಯೇ ಬೆಂಡೆಕಾಯಿ ಒಂದು ಅರ್ಧದಷ್ಟು ಬೆಂದ ಮೇಲೆ ನಾನು ಒಂಚೂರು ಉಪ್ಪು ಹಾಕಿ ಆಲೂಗಡ್ಡೆನ ಹಾಕ್ತೀನಿ. ಆಲೂಗಡ್ಡೆ ಬೇಗ ಬೆಂದುಬಿಡುತ್ತೆ. ಚೂರು ಅರಶಿನ, ಒಂಚೂರು ಅಚ್ಕಾರದ ಪುಡಿ, ಹಾಗೆ ಚೂರು ಜೀರಿಗೆ ಮತ್ತು ಕೊತ್ತಂಬರಿ ಪುಡಿನ ಹಾಕಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದನ್ನು ಮಾಡಿ. ದಾಲ್ ಮಾಡಿದಾಗ ಇದನ್ನು ಮಾಡಿ ಸೂಪರಾಗಿರುತ್ತೆ. ಆಮೇಲೆ ಇದ್ರ ಜೊತೆ ಉದ್ದಿನ ಹಪ್ಪಳ ಇರಬೇಕು. ಆಮೇಲೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಉಪ್ಪಿಗೆ ಹಾಕಿದ್ದು ಹಾಗೇ ಇದೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಅವ್ರು ಬೆಳಗ್ಗೆ ತಿಂಡಿ ಸರಿಯಾಗಿ ತಿಂದಿರಲಿಲ್ಲ ತಿಂದಿರಲಿಲ್ವಲ್ಲ, ಹಾಗಾಗಿ ಊಟ ಮಾಡೋಣ ಅಂತ ಹೇಳಿದ್ರು. ಫಸ್ಟು ಸಿಂಬಂಗೆ ಊಟ ಹಾಕಿ ಬರ್ತೀನಿ, ಅವ್ನು ಯಾಕೋ ತುಂಬ ರಗಳೆ ಮಾಡ್ತಾ ಇದ್ದ, ಹಾಗಾಗಿ ಊಟ ಹಾಕಿ ಅಂತ ಹೇಳಿದೆ. ಇವತ್ತು ಯಾಕೋ ಕಡ್ಗಾಯಿ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ತೆಗೆದಿಟ್ಕೊಂಡೆ. ಆದರೆ ಕಡ್ಗಾಯಿ ಉಪ್ಪಿನಕಾಯಿ ತಿನ್ನಲೇ ಇಲ್ಲ. ನಿಂಬೆಹಣ್ಣು ಉಪ್ಪಿಗೆ ಹಾಕಿದ್ದಿತ್ತಲ್ವ, ಅದನ್ನೇ ಹಾಕು ಅಂದರು ನಮ್ಮ ಮನೆಯವರು. ಹಾಗಾಗಿ ಅದನ್ನೇ ಹಾಕಿ ಇಟ್ಟಿದ್ದೀನಿ. ಇಷ್ಟೆಲ್ಲ ಇದ್ರೂ ನಾನು ಏನು ತಿಂತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಕೆಸುವಿನ ಸೊಪ್ಪಿನ ಪಲ್ಯ ಮತ್ತು ರೊಟ್ಟಿ ತಿಂದೆ ನಾನು. ಆಮೇಲೆ ಸ್ವಲ್ಪ ಈ ಕೆಸುವಿನ ಸೊಪ್ಪಿನ ಪಲ್ಯಕ್ಕೇ ಅನ್ನ ಹಾಕ್ಕೊಂಡು ಊಟ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ದಾಲ್ ಊಟ ಮಾಡಲೇ ಇಲ್ಲ, ಬರೀ ಕೆಸುವಿನ ಸೊಪ್ಪಿನ ಪಲ್ಯ ಅನ್ನನೇ ಊಟ ಮಾಡಿದ್ರು. ಅದೊಂಥರ ಖಾರ ಖಾರ ಆಯ್ತಲ್ವ ಬಾಯಿಗೆ, ಅದು ರುಚಿ ಸಿಗ್ತಾ ಇದೆ ಅಂತ ಹೇಳಿ ಅದನ್ನೇ ಊಟ ಮಾಡಿದ್ರು. ಏನಾದರೂ ಆಗಲಿ ಹೊಟ್ಟೆಗೆ ಅನ್ನ ಹೋದರೆ ಸಾಕು ಅಂತ ನಾನು ಸುಮ್ಮನಾದೆ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.